ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಶನಿವಾರ ಮಧ್ಯಾಹ್ನ ನಮ್ಮ ಕಚೇರಿಗೆ ಒಂದಿಬ್ಬರು ಮೂವರು ಕಸ್ಟಮರ್ ಬರ್ತಾರೆ, ಒಂದೇ ಫ್ಯಾಮಿಲಿಯವರು. ಅವರು ಬಂದು, ಅವರು ಆ ಕಡೆಯವರು ರಾಯಚೂರಿನವರು. ಅವರು ಆ್ಯಕ್ಚುಲಿ ಆ ಕಡೆ ಜಾತಕ ಎಲ್ಲ ಮಾಡಿಸಲ್ಲ, ಮತ್ತು ಯಾವುದೇ ವಿಚಾರಗಳು ಆ ಕಡೆಗೆ ಸರಿಯಾದ ಮಾರ್ಗದರ್ಶನಗಳನ್ನು ತಿಳಿಸ್ತಾ ಇಲ್ಲ. ಸೊ ಹೀಗೆ ಮಾತಾಡ್ತಾ ನನ್ನ ಹತ್ರ ಬಂದಂಥ ಒಬ್ಬರು ಕಸ್ಟಮರ್ಗೆ ಕಾಲು ನಡೆಯೋಕ್ಕಾಗ್ತಿರ್ಲಿಲ್ಲ. ಅವರು ಸೊ ನಮ್ಮ ಆಫೀಸ್ಗೆ ಅವ್ರ ತಾಯಿ ಮತ್ತು ಅವರ ಸೊಸೆಯ ಜೊತೆ ಬಂದು, ನನ್ನ ಕಾಲು ಫ್ರ್ಯಾಕ್ಚರ್ ಆಗಿದೆ, ಕಾರಣ ಏನು ಅಂತ ಗೊತ್ತಿಲ್ಲ, ಮತ್ತು ನಾವು ಮನೆ ಕಟ್ಟಬೇಕು ಅಂತೇಳಿ ಮನೆ ಕಟ್ಟಲಿಕ್ಕೆ ಪಾಯ ಎಲ್ಲ ಮಾಡಿ ಪೂಜೆ ಮಾಡಿ ಮನೆ ಕಟ್ಟಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಅಣ್ಣ ತಮ್ಮದಿರಲ್ಲೇ ಮನಸ್ತಾಪಗಳು ಉಂಟಾಗಿದೆ. ಆ ಮನೆಯೂ ಪೂರ್ಣವಾಗಿ ಆಗಿಲ್ಲ. ಹಾಗೆ ಆ ಮನೆಯ ಕಾರ್ಯ ಹಿಡಿದ ಮೇಲೆ ಒಬ್ರನ್ನೊಬ್ಬರು ನಂಬ್ತಾ ಇಲ್ಲ, ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ನಮ್ಮ ಆಸ್ತಿಯೆಲ್ಲ ನಾವು ಮಾರಾಟ ಮಾಡಿ ನಷ್ಟಕ್ಕೆ ಕಷ್ಟಕ್ಕೆ ಒಳಗಾಗಿದ್ದೀವಿ, ಇದಕ್ಕೆ ಕಾರಣ ಏನು ಅಂತೇಳಿ ಬಂದು ಪ್ರಶ್ನೆಯನ್ನು ಕೇಳಿದರು. ಅವರು ಬಂದ ಒಂದು ಸಮಯದಲ್ಲಿ ನಾನು ಪ್ರಶ್ನಾ ಕುಂಡಲಿಯನ್ನು ಹಾಕಿದಾಗ ಕನ್ಯಾ ಲಗ್ನ, ಕೇತು ಲಗ್ನದಲ್ಲಿ ಶನಿ ಭಗವಾನರು ಕುಂಭರಾಶಿಯಲ್ಲಿ, ರಾಹು ಮೀನ ರಾಶಿಯಲ್ಲಿ, ಕುಜ ಮೇಷ ರಾಶಿಯಲ್ಲಿ, ರವಿ ಬುಧ ಗುರು ಶುಕ್ರ ವೃಷಭ ರಾಶಿಯಲ್ಲಿ, ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಆರಿದ್ರ ನಕ್ಷತ್ರ ಪ್ರಶ್ನೆ ಕೇಳಿದಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಬಾಧಕಾಧಿಪತಿ ಕನ್ಯಾ ಲಗ್ನಕ್ಕೆ ಗುರು ಆಗ್ತಾರೆ. ಬಾಧಕ ಸ್ಥಾನದಲ್ಲಿ ರಾಹು ಇದ್ದು ಕೇತು ಲಗ್ನದಿಂದ ನೋಡ್ತಾ ಇದ್ದಾರೆ. ಅದೇ ರೀತಿ ಈ ಬಾಧಕಾಧಿಪತಿಗೆ ರವಿ ಬುಧ ಶುಕ್ರರ ಸಂಬಂಧ ಇರೋದ್ರಿಂದ ಇವರ ತಂದೆಯ ಕಾಲದಿಂದಲೂ ಸ್ವಲ್ಪ ಮನಸ್ತಾಪಗಳು ಬೆಳ್ಕೊಂಡು ಹೋಗ್ತಾ ಇತ್ತು. ಅಲ್ಲಿಂದ ಈಚೆಗೆ ಇವರಿಗೆ ಇವರ ಕರೆಯುವ ಹೆಸರಿಗೆ ಸಾಡೆ ಸಾತಿ ಶನಿ ಪ್ರಭಾವ ಪ್ರಾರಂಭ ಆಯಿತು. ಅದೇ ರೀತಿ ಇವರು ಮನೆ ಕಟ್ಟುವ ವಿಚಾರದಲ್ಲಿ ತುಂಬ ತಪ್ಪುಗಳನ್ನು ಮಾಡಿಕೊಂಡಿದ್ದಾರೆ. ಯಾರನ್ನೋ ಕರ್ಕೊಂಬಂದು ಅವ್ರ ಕೈಲಿ ಪೂಜೆ ಮಾಡಿಸಿ ಪಾಯ ಎಲ್ಲ ಮಾಡಿಸಿದ್ದಾರೆ. ಆದರೆ ಆ ಮನೆಯ ಪ್ರಾರಂಭದಿಂದ ಇವರಿಗೆ ದಿನೇ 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 ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಆ ಮನೆಯ ಕಟ್ಟಲಿಕ್ಕೆ ಶುರು ಮಾಡಿದ ಮೇಲೆ ಆಸ್ತಿ ಮಾಡಿಕೊಂಡ್ರು, ಆ ಮನೆ ಆಗ್ತಾನೂ ಇಲ್ಲ, ಇವರ ಅಣ್ಣ ತಮ್ಮದಿರು ಸಹಕಾರನೂ ಕೊಡ್ತಾ ಇಲ್ಲ. ಹಾಗೆ ಆ ಮನೆಗೆ ಸಂಬಂಧಪಟ್ಟ ಪ್ರಶ್ನೆಯನ್ನು ನೋಡಿದಾಗ ಇದೇ ಲಗ್ನ ಕುಂಡಲಿ ಪ್ರಶ್ನದಿಂದ ನೋಡುವಾಗ ನಾಲ್ಕನೇ ಸ್ಥಾನ ಬರ್ತತೆ, ಅದು ಗುರುವಿನ ಸ್ಥಾನ. ಸ್ಥಳ ಒಳ್ಳೆಯದಿದೆ, ಆದರೆ ಅಲ್ಲಿ ಹುತ್ತ ಬೆಳ್ಕೊಂಡಿದ್ದು, ಅಲ್ಲಿ ನಾಗನ ಸಂಚಾರ ಇತ್ತು, ದೈವಾಂಶವುಳ್ಳ ನಾಗದೋಷದ ಪ್ರಭಾವ ಆ ಹುತ್ತವನ್ನು ಕೆಡವಿ ಮನೆಯನ್ನು ಕಟ್ಕೊಂಡಿದ್ದಾರೆ. ಆ ಹುತ್ತವನ್ನು ಕೆಡಬೇಕಾದಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಪೂಜೆ ಕೊಡಬೇಕಿತ್ತು, ಯಾವುದನ್ನೂ ಕೊಟ್ಟಿಲ್ಲ. ಇದು ನಾಗದೋಷದ ಎಫೆಕ್ಟ್ ಆಗಿ ಅದರ ಎಫೆಕ್ಟು ಇವರಿಗೆ ಮನೆ ಕಟ್ಟೋರಿಗೆ ತಿರುಗಿಕೊಂಡು ಕಾಲು ಫ್ರ್ಯಾಕ್ಚರ್ ಆಗಿದೆ. ಹಾಗೆಯೇ ಇವರ ಮನೆಯಲ್ಲಿ ದೇವರ ಪೂಜಾ ವಿಗ್ರಹಗಳು ಹಳೆ ಫೋಟೋಗಳೆಲ್ಲ ಒಡೆದೋಗಿದ್ದಾವೆ. ಗ್ಲಾಸೆಲ್ಲ ಒಡೆದೋಗಿರೋದ್ರಿಂದ ಅವನ್ನ ಹಂಗೆ ಎತ್ತಿ ಕಟ್ಟಿಟ್ಟು ಮನೆಯಲ್ಲೇ ಇಟ್ಕೊಂಡಿದ್ದಾರೆ. ಅವನ್ನು ಯಾವುದೇ ಸ್ಥಳದಲ್ಲಿ ವಿಸರ್ಜನೆ ಮಾಡಿಲ್ಲ. ದೈವ ದೋಷಕ್ಕೂ ಒಳಗಾಗಿದೆ. ಇವರ ಮನೆಯಲ್ಲಿ ಏನೇ ಪೂಜೆ ಮಾಡಿಸ್ಲಿಕ್ಕೆ ಹೋದರೂ, ಯಾವುದೇ ಪೂಜೆಗೆ ದೇವಸ್ಥಾನಕ್ಕೆ ಹೋದರೂ ಸಹ ಪರಿಪೂರ್ಣವಾದಂಥ ನಂಬಿಕೆಗಳು ಬರೋದಿಲ್ಲ. ಇವರ ಕುಟುಂಬದಲ್ಲಿ ನಾಗದೋಷದ ಪ್ರಭಾವ ವಿಪರೀತವಾಗಿ ಇದೆ. ಧನು ರಾಶಿಯಿಂದ ನೋಡುವಾಗ ರಾಹು ಕೇತು ನಾಲ್ಕು ಮತ್ತು ಹತ್ತನೇ ಮನೆಯಲ್ಲಿ ಬರೋದು. ಲಗ್ನದಿಂದ ನೋಡುವಾಗ ಕೇತು ರಾಹು ಲಗ್ನ ಮತ್ತು ಏಳನೇ ಮನೆಯಲ್ಲಿರೋದು ವಿಪರೀತವಾದಂಥ ದೋಷವನ್ನು ಸೂಚಿಸ್ತಾ ಇದೆ. ಈಗ ತುಮಕೂರಿಗೆ ಬಂದು ಇಲ್ಲಿ ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಇವರ ತಾಯಿ ಬಂದು ಕೆಲವೊಂದಿಷ್ಟು ವಿಚಾರಗಳನ್ನು ಕೇಳಿ ತಿಳ್ಕೊಂಡು ಹೋಗಿದ್ರು. ಅನಂತರ ಶನಿವಾರ ಇವರ ಮಗ ಮತ್ತು ಅವರ ಸೊಸೆಯ ಜೊತೆ ಬಂದು ಸಲಹೆ ಮಾರ್ಗದರ್ಶನವನ್ನು ಕೇಳಿದಾಗ ಏನೆಲ್ಲ ಸಲಹೆ ತೆಗೆದುಕೋಬೇಕು, ಏನೆಲ್ಲ ಮಾರ್ಗದರ್ಶನ ತಿಳಿಸ್ಬೇಕಾಗಿತ್ತು ಅದೆಲ್ಲ ತಿಳಿಸಿದ್ದೀನಿ. ಸಾಧ್ಯವಾದರೆ ಮನೆಯನ್ನು ಆಯ್ದ ಪ್ರಕಾರ ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಶ್ವಾನಾಯದಲ್ಲಿ ಇದ್ದಾಗ ಕಚ್ಚಾಟ, ಕಿತ್ತಾಟ, ಶ್ವಾನ ಅಂದರೆ ನಾಯಿಯ ಸ್ವಭಾವಕ್ಕೆ ಬರ್ತತೆ. ಆ ಮನೆ ಶುರು ಮಾಡಿದ ಮೇಲೆ ಇವರ ಮನೆಯಲ್ಲಿ ಯಾರಿಗೆ ಯಾರೂ ಸಹ ಹೊಂದಾಣಿಕೆ ಆಗ್ತಾಯಿಲ್ಲ, ಯಾರ ಮಾತನ್ನು ಯಾರೂ ಸಹ ನಂಬ್ತಾ ಇಲ್ಲ. ಇವರಿಗೆ ಸಂಬಂಧಪಟ್ಟಂಥ ಸಲಹೆ ಮಾರ್ಗದರ್ಶನವನ್ನು ಪರಿಹಾರ ತಿಳಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.